ಕರ್ನಾಟಕ ರಾಜ್ಯದ ಅಹಿಂದ ಉಪಾಧ್ಯಕ್ಷರು ಮತ್ತು ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಸ್ಟೇಟ್ ಲೀಡರ್ ಅವರಾದ ವರದರಾಜ್ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಕಾಂಗ್ರೆಸ್ ಅಭ್ಯರ್ಥಿಯಾದ ಎಸ್ ಬಾಲರಾಜ್ ಗೌಡರ ಅಮೃತ ಹಸ್ತದಿಂದ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿದ್ದರು. ಎಸ್ ಬಾಲರಾಜ್ ಗೌಡರ ಅಭಿಮಾನಿಗಳಾದ ವರದರಾಜ್, ಕೃಷ್ಣ, ಪ್ರಕಾಶ್, ರಾಮಣ್ಣ, ಥಾಮಸ್, ವಜ್ರಮುನಿ, ಬರ್ನಾಡ್, ಗಂಗಾಧರಯ್ಯ, ಚಂದ್ರಯ್ಯ, ಮೂರ್ತಿ ಹಾಗೂ ಸತೀಶ್.
ಇವತ್ತು ಇಪ್ಪತ್ತೈದನೇ ವರ್ಷದ ಹೊಸ ವರ್ಷ ಅಂತ ಹೇಳಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದಾರೆ ನಮ್ಮ ವರದರಾಜು ಮತ್ತು ಅವರ ಎಲ್ಲ ಸಹಪಾಠಿಗಳು, ಸ್ನೇಹಿತರು, ನಮ್ಮ ಪ್ರಭಾಕರರು, ಚಂದ್ರಣ್ಣವರು ಮತ್ತು ನಮ್ಮ ಇವರು ವಜ್ರಮುನಿಯವರು ಮತ್ತು ಕುಟ್ಟಿ ಸರ್ ಅವರು, ನಮ್ಮ ಅಂಬರೀಷ್ ಸಂಘದ ಅಭಿಮಾನಿ ಸಂಘದ ಅಧ್ಯಕ್ಷರು ರಮೇಶ್ರವರು ಮತ್ತು ಅವರ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಸಂತೋಷದ ವಿಚಾರ. ಹೊಸ ವರ್ಷ ಇದೇ ರೀತಿ ಇಪ್ಪತ್ತೈದನೇ ವರ್ಷ ಇಡೀ ದೇಶ, ರಾಜ್ಯ, ಎಲ್ಲ ಜನಗಳಿಗೂ, ಒಬ್ಬರಿಗೆ ಅಂತಲ್ಲ, ಎಲ್ಲ ಜನಗಳಿಗೂ ನೆಮ್ಮದಿ ತರಲಿ, ಸಂತೋಷ ತರಲಿ, ಜೊತೆಗೆ ಆರೋಗ್ಯ ತರಲಿ, ಎಲ್ಲರಿಗೂ ಶುಭ ತರಲಿ. ಶಾಂತಿಪ್ರಿಯ ರಾಜ್ಯ ಅಂತ ಹೇಳಿ ಎಲ್ಲ ಕಡೆ ಒಂದು ಹೆಸರಾದಂಥ ಕರ್ನಾಟಕ, ಅದನ್ನು ಹಾಗೆ ಉಳಿಸ್ಕೊಂಡು ಕರ್ನಾಟಕದ ಹೆಸರು ರಾರಾಜಿಸ್ಲಿ ಅಂತ ಹೇಳಿ ಇಡೀ ರಾಜ್ಯ ಮತ್ತು ದೇಶದ ಎಲ್ಲ ಜನರು ಶುಭ ಕೋರ್ತಾ ಇದ್ದಾರೆ. ವರದರಾಜ, ಇಪ್ಪತ್ತೈದನೇ ವರ್ಷ ನಿನಗೆ ಶುಭ ತರಲಿ.
ಕನ್ನಡ ನಾಡಿನ ಸಮಸ್ತ ಜನತೆ ಎಲ್ಲರಿಗೂ ಕರ್ನಾಟಕ ರಾಜ್ಯ ಜಂಟಿ ಕಾರ್ಯದರ್ಶಿ ವರದರಾಜ್ ನಮಸ್ಕಾರಗಳು. ಕರ್ನಾಟಕ ಜನತಾ ಸಮಸ್ತ ನಾಡಿನ ಎಲ್ಲರಿಗೂ ಏನಪ್ಪ ಅಂದರೆ ವಿಶೇಷವಾದ ದಿನ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬಂದಿದೆ. ಎಲ್ಲರಿಗೂ ಆರೋಗ್ಯ ಆಯಸ್ಸು ಅನ್ನು ಕೊಡ್ಲಿ, ಎಲ್ಲರಿಗೂ ಶಾಂತಿ ನೆಮ್ಮದಿ ಕೊಡ್ಲಿ, ಎಲ್ರಿಗೂ ಒಳ್ಳೆಯದಾಗ್ಲಿ. ಜೊತೆಗೆ ಇವತ್ತು ಇವತ್ತು ನಮ್ಮ ಯಶವಂತಪುರ ಕಾಂಗ್ರೆಸ್ ಎಂ ಎಲ್ ಎ ಅಭ್ಯರ್ಥಿ ನಮ್ಮ ಬಾಲರಾಜ್ ಗೌಡರು ಅಣ್ಣ ಮನೆ ಹತ್ರ ಬಂದು ಕ್ಯಾಲೆಂಡರ್ ಕಡೆ ಬಿಡುಗಡೆ ಮಾಡಿಸ್ತಾ ಇದ್ದೀವಿ, ಬಿಡುಗಡೆ ಮಾಡಿಸಿದೀವಿ. ಜೊತೆಗೆ ನಮ್ಮ ಯಶವಂತಪುರ ವಿಶ ಕ್ಷೇತ್ರ ಜನತೆ ಎಲ್ರಿಗೂ ಆ, ಒಂದು ಪ್ರತಿಯೊಂದು ಏರಿಯಾಗಳಿಗೂ, ಎಲ್ಲ ಒಂದು ವಾರ್ಡ್ಗಳಿಗೂ, ಎಲ್ಲ ಬ್ಲಾಕ್ಗಳು ಎಲ್ರಿಗೂ ಕ್ಯಾಲೆಂಡರ್ಗಳನ್ನ ವಿತರಣೆ ಮಾಡ್ತೀವಿ. ಜೊತೆಗೆ ಎಲ್ರಿಗೂ ಒಳ್ಳೆಯದಾಗ್ಲಿ. ನಮ್ಮ ನಮ್ಮ ಬಾಲರಾಜ್ ಗೌಡ್ರಿಗೂ, ಜೊತೆಗೆ ನಮ್ಮ ಸ್ನೇಹಿತರುಗಳೆಲ್ರಿಗೂ, ವಜ್ರಮುನಿ, ಕುಟ್ಟಿಯಣ್ಣ, ಪ್ರಕಾಶಣ್ಣ, ಚಂದ್ರಣ್ಣ, ಆಮೇಲೆ ನಮ್ಮ ಪದಾಧಿಕಾರಿಗಳು ಗಂಗಾಧರಯ್ಯ, ತರಳು, ಆ, ಪಂಚಾಯತಿ ಥಾಮಸ್, ಬರ್ನಾಡು, ಆಮೇಲೆ ನಮ್ಮ ಬಂದಿರೋ ಸ್ನೇಹಿತರುಗಳು, ಅಂಬರೀಷ್ ಅಣ್ಣ ಸಂಘದ ಅಧ್ಯಕ್ಷ ಸ್ನೇಹಿತರುಗಳು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷದ ಕ್ಯಾಲೆಂಡರ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಜಾಯಿಂಟ್ ಸೆಕ್ರೆಟರಿ ಆದಂಥ ವರದರಾಜು ಮತ್ತು ನಮ್ಮ ವಜ್ರಪ್ಪರು, ನಮ್ಮ ಜ- ಜಾನ ಇದು
ಕುಟ್ಟಿ ಮೂರ್ತಿ, ಪ್ರಕಾಶ್, ಚಂದ್ರಯ್ಯ
ಕುಟ್ಟಿಯವರು, ಮೂರ್ತಿಯವರು, ಪ್ರಕಾಶ್ ಅವರು, ಚಂದ್ರಣ್ಣವರು ಮತ್ತೆ ನಮ್ಮ ಅಂಬರೀಷ್ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಬಿಡುಗಡೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷ.
ಬಹಳ ಸಂತೋಷದ ವಿಚಾರ. ಅದಕ್ಕೋಸ್ಕರ ಇವತ್ತು ಈ ಒಂದು ಸಮಾರಂಭದಲ್ಲಿ ಅವರೆಲ್ಲರಿಗೂ ಮೊದಲು ಅಭಿನಂದನೆ ಸಲ್ಲಿಸಿ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಪಕ್ಷದ ಎಲ್ಲಾ ಮುಖಂಡರಿಗೂ ಕಾರ್ಯಕರ್ತರಿಗೂ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತೆ ಇಡೀ ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಆರೋಗ್ಯ, ನೆಮ್ಮದಿ, ಶಾಂತಿ ತರಲಿ ಅಂತ ಹೇಳಿ ನಾನು ಶುಭ ಕೋರ್ತಾ ಇದ್ದೀನಿ.